ನೆನ್ನೆ 1000 ರೂಪಾಯಲ್ಲಿ ಒಳ್ಳೊಳ್ಳೆ ಆಫರ್ ಕೊಟ್ಟಿದ್ದಾರೆ ಅಣ್ಣ. ಇವತ್ತು 2000 ರೂಪಾಯಿಗೆ ಏನು ಆಫರ್ ಕೊಡ್ತಾರೆ ಅಂತ ಕೇಳೋಣ ಬನ್ನಿ ಕಸ್ಟಮರ್.
ಬನ್ನಿ ಕೇಳೋಣ, ಪ್ರಕಾಶ್ ಅಣ್ಣ ಕೇಳೋಣ. ಈ ಸರಿ ನಮ್ಮ ಕಸ್ಟಮರ್ ಏನೇನು ಆಫರ್ ಸಿಗುತ್ತೆ ಎಲ್ಲ ನಾವು ಕೇಳೋಣ ಬನ್ನಿ.
ಎಸ್
ಪ್ರಕಾಶ್ ಅಣ್ಣ, ಈ ಸಾರಿ 2000 ರೂಪಾಯಿ ಒಳಗಡೆ ಕಸ್ಟಮರು 1ರಿಂದ 2000 ರೂಪಾಯಿ ಒಳಗಡೆ ಒಳ್ಳೊಳ್ಳೆ ಆಫರ್ ಕೇಳ್ತಾ ಇದ್ದಾರೆ.
ಓ ಏನಪ್ಪಾ? ಹಾಂ, ಹೌದಾ?
ಗಣೇಶ ಹಬ್ಬಕ್ಕೆ ಏನೇನು ಆಫರ್ ಕೊಡ್ತೀರಾ ಕೊಡಿ.
ಏ ಈ ಸತಿ ವಿಶೇಷವಾಗಿ ಕೊಡೋಣ ಮಗ, ಧಮಾಕ ಆಫರಲ್ಲಿ ಗಣೇಶ ಫೆಸ್ಟಿವಲ್ನ ಧಮಾಕ ಧೂಳು ಎಬ್ಬರಿಸ್ಬಿಡಮ್ ಬರ್ರ ಈ ಸತ.
ಓಕೆ ಅಣ್ಣ, ಬನ್ನಿ.
ಓಕೆ ಓಕೆ
ಹಾ ಬನ್ನಿ.
ಸರ್ ನಮಸ್ಕಾರ ಸರ್.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ಎಸ್, ನಾನೇ ಎಕ್ಸೈಟೆಡ್ ಆಗಿದ್ದೀನಿ ಏನು ಆಫರ್ ಸಿಗುತ್ತೆ ಅಂತ.
ನಮ್ಮ ಎಸ್ ಮೇಡಮ್, ಈ ಸಲ ಧಮಾಕ ಆಫರ್ ಕೊಟ್ಟು ಗಣೇಶನ ಹಬ್ಬಕ್ಕೆ ಧೂಳು ಎಬ್ಬರಿಸ್ಬೇಕು ಅಂತ, ಅದಕ್ಕೋಸ್ಕರನೇ ಸ್ಪೆಷಲ್ ಆಫರ್ಲಿ ಒಳ್ಳೊಳ್ಳೆ ಐಟಮ್ಗಳನ್ನ ತೊಗೊಂಬಂದಿದ್ದೀನಿ.
ಎಸ್
ಅದಕ್ಕೆ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಳ್ಳೋಣ ಮೇಡಮ್. ಅಂದ್ರೆ ನನ್ನ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತನ್ನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಅಲ್ಲ, ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡೆ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೇ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿ 60,000 ರೂಪಾಯಿಗೂ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡಿದ ನಾನು ನಿಮಗೆ 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ, ನೋಡೋಣ ಬನ್ನಿ. ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತೇನೆ 1200 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆದ brocade with contrast saree madam.
S,
ಈ ಕ್ಲಾತ್ ಅಂತೂ ಮೇಡಮ್ ಹೇಗಿದೆ ಅಂತಂದ್ರೆ ತುಂಬ ಸಾಫ್ಟ್ ಆಗಿ ಬರುತ್ತೆ, ಮೃದುವಾಗಿದೆ.
ಹಾಂ ಹಾಂ.
ಸಾರಿ ಉಟ್ರೆ ಉಟ್ಟೋರು ಬಹಳ ಖುಷಿ ಆಗ್ತಾರೆ, ಅಷ್ಟು ಸಾಫ್ಟ್ ಆಗಿದೆ ಸಾರಿ. ಬೆಲೆ ಬಂದು 1200 ರೂಪಾಯಿ ಮೇಡಮ್. ಅಂದರೆ ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಮೇಡಮ್, ಅಂದರೆ 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಬರುತ್ತೆ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಗಿಫ್ಟು 1500 ರುಪೀಸ್ ವರ್ತ್ ಒಂದು ಸಾರಿ ಗಿಫ್ಟ್ ಕೊಡ್ತೀವಿ. ಅದು ಸಾರಿ ಹೇಗೆ ಅಂದರೆ ನಿಮಗೆ ಯಾವುದೋ ಒಂದು ಅಸಾರ್ಟೆಡ್ ಪೀಸ್ ಇಟ್ಬಿಟ್ಟು ಇದ್ರಲ್ಲಿ ತೊಗೊಳ್ಳಿ ಅಂತ ಹೇಳಲ್ಲ, ಕೌಂಟ್ರ್ ಫುಲ್ಲಾಗಿ ತೋರಿಸಿ ನೋಡಿ, ಹಿಂಗೆಲ್ಲ ತೋರಿಸ್ಬಿಟ್ಟು ನಿಮ್ಗೆ ಯಾವ ಕೌಂಟ್ರಲ್ಲಿ ಇಷ್ಟ ಆಗುತ್ತೆ ಆ ಕೌಂಟ್ರಲ್ಲಿ ಸಾರಿ ತೊಗೊಳ್ಳಿ ಅಂತ ಹೇಳ್ತೀವಿ. ಆ ಥರ ನಮ್ಮ offers.
In case sari price costly ಇತ್ತಂದ್ರೆ sir?
Sari price costly ಇದ್ರೂ ಕೂಡ ಮೇಡಮ್ ಅಂದರೆ ಎಷ್ಟು ದಾರ ತೊಗೊಳ್ಳಿ, ಅವ್ರು ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ಮೇಲೆ ನಮ್ಮ ಕಡೆಯಿಂದ ನಾವು ಖಂಡಿತವಾಗಿ ಅವ್ರಿಗೆ ಆಫರ್ಸ್ ಕೊಡ್ತೀವಿ.
ಓಕೆ.
ಖಂಡಿತವಾಗಿ ಗಿಫ್ಟು ಅದು ಯಾವಾಗಲೂ ಇದ್ದೇ ಇರುತ್ತೆ, ಕೊಡ್ತೀನಿ ಬನ್ನಿ ಖರೀದಿ ಮಾಡಿ. ನೋಡಿ, ಇದು ಬಂದು 1200 ರೂಪಾಯಿ ಅಂದರೆ ಈ ಕ್ಲಾತ್ ಆಗಲಿ ನೀವು ಈ ಡಿಸೈನ್ ಆಗಲಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಆ ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ, ಒಂದೊಂದು ಕಲರ್ಸ್ ಕೂಡ ಸೂಪರ್ ಆಗಿದೆ ಮೇಡಮ್. ನೋಡಿ
ಸೊ ಫ್ರೆಂಡ್ಸ್, ಬೇಕಂದ್ರೆ ಈಗಲೇ ಬಂದು ಸೀರೆಗಳನ್ನ ಖರೀದಿ ಮಾಡ್ಕೊಳ್ಳಿ ಸರ್. ಇದರಲ್ಲಿ ಏನಿದೆ ಆಫರ್ ಸರ್?
ಮೇಡಮ್, ಇದರಲ್ಲಿ ಈ ಸಲ ಗಣೇಶ ಫೆಸ್ಟಿವಲ್ಗೋಸ್ಕರ ವಿಶೇಷವಾದ ಆಫರ್ನ ಕೊಡ್ತಾ ಇದ್ದೀನಿ ಮೇಡಮ್.
ಇದು ಹೇಗೆ ಅಂತಂದರೆ ಮೇಡಮ್, ಅಂದರೆ ಒಂದು ಸಾರಿ ತೊಗೊಂಡ್ರೆ 1500 ರೂಪಾಯಿ, ಎರಡು ಸಾರಿ ತೊಗೊಂಡ್ರೆ 2400 ರುಪೀಸ್ ಆಗುತ್ತೆ ಅಲ್ವಾ ಮೇಡಮ್?
ಸೂಪರ್ ಸರ್.
ನಾನು ನಿಮಗೆ ಎರಡು ಪೀಸ್ ಖರೀದಿ ಮಾಡಿದ್ರೆ ಬರೀ 2000ಕ್ಕೆ ಕೊಡ್ತೀನಿ, 2000 ರೂಪಾಯಿಗೆ ಕೊಡ್ತೀನಿ.
2000 ರೂಪಾಯಿಗೆ ಕೊಟ್ಬಿಡ್ತೀರಾ?
ಯಾಕಂದರೆ ನಮ್ಮ ಕಸ್ಟಮರ್ ಹ್ಯಾಪಿಯಾಗಿದ್ದರೆ ನಾನು ಕೂಡ ಖುಷಿಯಾಗಿರ್ತೀನಿ.
ಎಸ್.
ಹಾಗಾಗಿ ಅವ್ರಿಗೋಸ್ಕರ ವಿಶೇಷವಾದ ಆಫರು, ಎರಡು ಪೀಸ್ ತೊಗೊಂಡ್ರೆ 2000 ರುಪೀಸ್ಗೆ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎರಡು ಸೀರೆ ಬರೀ 2000 ರೂಪಾಯಿಗೆ ಕೊಡ್ತಾ ಇದ್ರೆ which is super good. ಇದಕ್ಕೆ ಮುಂಚೆ ಎಲ್ಲ ಕೂಡ ನೀವು ವಿಡಿಯೋ ನೋಡಿರ್ತೀರ ಅನ್ಸುತ್ತೆ. ಪ್ರೀವಿಯಸ್ ವೀಡಿಯೋಸ್ಗಳಲ್ಲೆಲ್ಲ ಇದರ ಪ್ರೈಸೇ ಬಂದ್ಬಿಟ್ಟು ನಿಮಗೆ 1200 ರುಪೀಸ್ ಆಗಿರುತ್ತೆ. ಸೊ ಸರ್ ಹೇಳ್ದಂಗೆ ನಿಮಗೆ 2400 ರುಪೀಸಲ್ಲಿ ಬರಬೇಕಾಗಿರುವಂಥ ಸೀರೆಗಳು ಬರೀ 2000 ರುಪೀಸ್ಗೆ ಕೊಡ್ತಾ ಇದ್ರೆ ಬೇಗ ಬೇಗ ಬಂದು ಈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ಈ ಸಲ ಒಂದು ಬೆಂಟೆಕ್ಸ್ ಬಾರ್ಡ್ರು ನೋಡೋಕ್ಕೆ ಒಳ್ಳೆ ಪ್ಯೂರ್ ರೇಷ್ಮೆ ಇದ್ದಂಗಿದೆ. ಈ ಥರ ಸೇಮ್ ಸಾರಿ ನಮ್ಮ ಹತ್ರ ನಿಮಗೆ ತೋರಿಸ್ತಾ ಇರ್ತೀವಿ ವಿಡಿಯೋದಲ್ಲಿ, ನೀವು ಅಬ್ಸರ್ವ್ ಮಾಡಿರ್ತೀರಾ. ಆಲ್ಮೋಸ್ಟ್ 10, 12, 13, 14, 15 ರೇಂಜಲ್ಲಿ ಕೂಡ ಇದೇ ಥರ ಸೇಮ್ ಟು ಸೇಮ್ ಸಾರಿನ ನಾವು ಮಾಡಿಸಿದ್ವಿ. ಆ ಸೇಮ್ ಸಾರಿನ ನಾನು ನಿಮಗೆ ಈ ಸಲ ಕಾಪಿ ಮಾಡಿ ಮಾಡಿಸ್ಬಿಟ್ಟು ಇಮಿಟೇಷನಲ್ಲಿ ಕೊಡ್ತಾ ಇದ್ದೀನಿ. ಅಂದರೆ ಇಮಿಟೇಷನ್ ಕಂಚಿ ಸಾರಿ ಇದು.
ಓಕೆ,
ಇದ್ರ ಬೆಲೆ ಬಂದು 1300 ರೂಪಾಯಿ ಮೇಡಮ್. ಈ ಸಲ ವಿಶೇಷವಾಗಿ ಗಣೇಶ ಫೆಸ್ಟಿವಲ್ಗೋಸ್ಕರ ಆಫರ್ ಮಾಡಿ 1300 ರೂಪಾಯಿನಲ್ಲಿ ಕೊಡ್ತಾ ಇದೀವಿ. ಕಲರ್ಸ್ಗಳಂತೂ ಸಖತ್ತಾಗಿದೆ. ಬಾರ್ಡರ್ ಬಂದು ಬೆಂಟೆಕ್ಸ್ ಬಾರ್ಡ್ರ್, ಸೂಪರ್ ಕಲರ್ಸ್ ಮೇಡಮ್ ನೋಡಿ, ಸಖತ್ತಾಗಿದೆ ಮೇಡಮ್.
ಸೂಪರ್ ಆಗಿದೆ ಸರ್.
ಐಟಮ್ ಮಾತ್ರ ತುಂಬ ಚೆನ್ನಾಗಿದೆ.
ಹ್ಞೂ
ನೋಡಿದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಉಟ್ರೆ ಉಡ್ತಾನೆ ಇರಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ವೆರೈಟಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸು.
ಹ್ಞೂ
ನಾನು ನಿಮಗೆ 1300 ರುಪೀಸಲ್ಲಿ ಕೊಡ್ತಾ ಇದ್ದೀನಿ ಮೇಡಮ್.
ಹ್ಞೂ
ಜೊತೆಗೆ ಈ ಸಲ ಗಣೇಶ ಫೆಸ್ಟಿವಲ್ಗೋಸ್ಕರ ಒಂದು ವಿಶೇಷವಾದ ಆಫರ್ ಮಾಡ್ತಾ ಇದ್ದೀನಿ ಮೇಡಮ್.
ಹ್ಞೂ
ಈ ಸಾರಿ ನಾನು ನಿಮಗೆ 1300 ರುಪೀಸಲ್ಲಿ 2 ಪೀಸ್ ಕೊಡ್ತಾ ಇದ್ದೀನಿ. ಜೊತೆಗೆ ನಿಮಗೆ ವಿಶೇಷವಾದ ಆಫರ್ ಏನಂತಂದರೆ, ಎರಡು ಪೀಸ್ ತೊಗೊಂಡ್ರೆ ಬರೀ 2000 ಕೊಡ್ತೀನಿ.
ಹ್ಞೂ ನಿಜವಾಗ್ಲೂ ಸರ್?
ಎಸ್ ಮೇಡಮ್, ಎರಡು ಪೀಸ್ ತೊಗೊಂಡ್ರೆ 2000.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳು ವಿತ್ ಆಫರು ನಮಗೆ ಸಿಗ್ತಾ ಇದೆ. ಬೆಂಟೆಕ್ಸ್ ಬಾರ್ಡರ್ ಇದೆ, ಚೆಕ್ಸ್ ಇದೆ, one of the best collections. ಈ ಪ್ರೈಸ್ಗೆ ಇದು ಸೂಪರ್ ವರ್ತಿ ಆಗಿ ಅನ್ಸುತ್ತೆ. ನಿಮಗೆ ಬೇಕಂದ್ರೆ ನೀವು ಕೂಡ ಬಂದು ಆಫರ್ನ ಗ್ರ್ಯಾಬ್ ಮಾಡಿ.
1400 ರುಪೀಸ್ ರೇಂಜಲ್ಲಿ ಬೆಂಟೆಕ್ಸ್ ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ ವಿತ್ ಕಾಂಟ್ರಾಸ್ಟು, ತುಂಬ ಚೆನ್ನಾಗಿದೆ ಸಾರಿ.
ಓಕೆ,
ಬೆಲೆ ಬಂದು ನಿಮಗೆ 1400 ರೂಪಾಯಿ ಮೇಡಮ್ ರೇಂಜ್ ಇದು.
1400.
1400 ರುಪೀಸ್ ರೇಂಜಲ್ಲಿ ಸಖತ್ತಾಗಿರೋ ಐಟಮ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೋಡಿ, ಸ್ಟಾಕ್ ಕೂಡ ಫ್ರೆಶ್ ಸ್ಟಾಕು. ನಮ್ಮ ಹತ್ರ ಯಾವುದ್ರಂತ ಅಸಾರ್ಟೆಡ್ ಪೀಸ್ಗಳಾಗಲಿ ಓಲ್ಡ್ ಸ್ಟಾಕ್ ಆಗಲಿ ನಮ್ಮ ಹತ್ರ ಸಿಕ್ಕಲ್ಲ.
ಓಕೆ.
ನಿಮಗೆಲ್ಲ ಬಂದಿದ್ದು ಪ್ಯೂರ್ ಬರುತ್ತೆ ಮೇಡಮ್, ಕ್ವಾಲಿಟಿ ಸಖತ್ತಾಗಿದೆ ನೋಡಿ.
ಹ್ಞೂ
1400 ರುಪೀಸ್ ಮೇಡಮ್. ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ ಕಲರ್ಸ್ಗಳು, ಒಂದೊಂದು ಕಲರ್ಸ್ ಕೂಡ ಸೂಪರ್ ಆಗಿದೆ ಮೇಡಮ್. ನೋಡಿ, ಎಲ್ಲ ವಿಶೇಷವಾದ ಕಲರ್ಸ್ಗಳು,
ಎಸ್
ಬ್ಯೂಟಿಫುಲ್ ಕಲರ್ಸ್ ಕಾಂಬಿನೇಷನ್ಸ್, ಡಿಸೈನ್ಸ್ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಯಾವ್ದು ಬೇಕೋ ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮ್ಸ್ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. 1400 ರುಪೀಸ್ಗೆ ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಪ್ರೀಮಿಯರ್ ಕ್ವಾಲಿಟಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್
ಎಸ್, ಯಾರಿಗಾದ್ರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ 1500 ರೂಪಾಯಿ ರೇಂಜಲ್ಲಿ ಒಂದು ಗ್ರ್ಯಾಂಡ್ ಆಗಿರೋ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್. ಕಂಪ್ಲೀಟ್ ಗ್ರ್ಯಾಂಡ್ ಮೇಡಮ್, ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಎಸ್.
ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ, ಬ್ಯೂಟಿಫುಲ್ ಸಾರಿ. ಒಂದು ಸೀರೆ ಬಂದು 1500 ರುಪೀಸ್ ಆಗುತ್ತೆ ಮೇಡಮ್. ಅಂದರೆ ವೆರೈಟಿ ಸಖತ್ತಾಗಿದೆ, ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್.
ಆಹಾ,
ನೋಡಿ ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ಎಲ್ಲ ವಿಶೇಷವಾದ ಕಲರ್ಸ್ಗಳು ನೋಡಿ, ಕಂಪ್ಲೀಟ್ ಡಿಫ್ರೆಂಟ್ ನೋಡಿ. ಎಲ್ಲ ಒಂದೊಂದು ಕಲರ್ಸು ಕೂಡ ಹೇಗೆ ಬರುತ್ತೆ ಅಂದರೆ ಆ ಡಿಸೈನ್ ಅಬ್ಸರ್ವ್ ಮಾಡಬೇಕು. ಜೊತೆಗೆ ಇನ್ನೊಂದೇನೆಂದರೆ ಈ ಥರ ಬ್ರೊಕೇಡ್ ಅಂತಂದರೆ ಎಲ್ಲರೂ ಅನ್ಕೊಂಡ್ಬಿಡ್ತಾರೆ ಸ್ಟ್ರಾಂಗ್ ಇರುತ್ತೆ, ರಫ್ ಇರುತ್ತೆ ಸಾರಿ ಅಂತ. ಇದು ಒಂದು ಚೂರು ರಫ್ ಅಲ್ಲ ಮೇಡಮ್, ತುಂಬ ಸಾಫ್ಟ್ ಆಗಿರೋ ಸಾರಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸ್ಯಾರೀಸ್. ನಾನು ನಮ್ಮ ವೀಕ್ಷಕರಲ್ಲಿ ಒಂದೇ ಒಂದು ಕೇಳ್ಕೊಳ್ಳೋದು ಏನಂದ್ರೆ ಮೇಡಮ್ ಅಂದರೆ, ನೀವು ಎಲ್ಲೇ ಹೋದರೂ ಅಷ್ಟೇ ನನ್ನ ಹತ್ರನೇ ತಗೊಳ್ಳಿ, ಇನ್ನೊಂದು ಕಡೆ ತಗೊಳ್ಳಿ, ಕ್ವಾಲಿಟಿ ನೋಡಿ ಸಾರಿ ತಗೊಳ್ಳಿ.
ಎಸ್, ಅದೊಂದು ಬೆಸ್ಟ್ ವಿಷಯ. ನಾನು ಸೀರಿಯಸ್ಲಿ ನಾನು ಅದನ್ನೇ ಅಡ್ವೈಸ್ ಮಾಡ್ತೀನಿ ಯಾವಾಗಲೂ.
ಎಸ್ ಹೌದು ಮೇಡಮ್ ನೋಡಿ.
ಈ ಒಂದು ಲೈಕ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ it's not never for never before.
Yes
ನಿಮ್ಗೆ ಇಷ್ಟ ಆಯ್ದ್ರಂದ್ರೆ ಮಾತ್ರ ತಗೊಳ್ಳಿ.
yes
ಇವಾಗ ನೋಡ್ತಾ ಇದ್ರಲ್ಲ, ಇವಾಗ ಶುಭಲಕ್ಷ್ಮಿ ಸಿಲ್ಕ್ ಸ್ಟೋರ್ ವಿಸಿಟ್ ಮಾಡಿ ನಿಮಗೆ ಈ ಸ್ಯಾರಿ ಇಷ್ಟ ಆಯಿತು ಅಂದ್ರೆ ನೀವು ಪರ್ಚೇಸ್ ಮಾಡಿ.
yes madam.
ಸೊ Sir ಕೂಡ ಅದನ್ನೇ ಹೇಳ್ತಾರೆ.
ಇದ್ರಲ್ಲೂ ಕೂಡ ಒಂದು ಸ್ಪೆಷಲ್ ಆಫರ್ ಮಾಡ್ತಾ ಇದ್ದೀನಿ ಮೇಡಮ್. ಈ ಸಲ ಗಣೇಶ ಫೆಸ್ಟಿವಲ್ಗೋಸ್ಕರ ಪ್ರತಿಯೊಂದು ಸಾರಿನಲ್ಲೂ ಕೂಡ ಆಲ್ಮೋಸ್ಟ್ ಆಲ್ ಎಲ್ಲದಕ್ಕೂ ಆಫರ್ಸೇ ಮಾಡ್ತಾ ಇದ್ದೀನಿ ಮೇಡಮ್.
ಎಸ್ ಸರ್, ಹೇಳಿ ಹೇಳಿ ಹೇಳಿ. ಹಾಂ ಹಾಂ ಹಾಂ
ಇದು ಸಿಂಗಲ್ ಪೀಸ್ ತೊಗೊಂಡ್ರೆ ಮೇಡಮ್ ಅಂದರೆ 1500 ರುಪೀಸ್ ಆಗುತ್ತೆ ಸಿಂಗಲ್ ಪೀಸ್ ತೊಗೊಂಡ್ರೆ.
ಓಕೆ,
ಟೂ ಪೀಸ್ ತೊಗೊಳ್ತೀರಾ, ನಾನು ನಿಮಗೆ ಬರೀ 26ಗೆ ಕೊಡ್ತಾ ಇದ್ದೀನಿ.
26 super sir, 2600 ರುಪೀಸ್ಗೆ.
26ಗೆ 2 piece. Yes madam, 1300ಗೆ 1 ಪೀಸ್ ಆಗುತ್ತೆ.
ಹಾಂ,
2600 ರುಪೀಸ್ಗೆ 2 ಪೀಸ್ ಕೊಡ್ತೀನಿ ಮೇಡಮ್.
ಪರ್ಫೆಕ್ಟ್.
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರೀಸ್, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಈ ಆಫರ್ನ ಡಬಲ್ ಧಮಾಕ್ ಆಫರ್ಸ್ನ ಬೇಗ ಬೇಗ ಬಂದು ಸೀರೆಗಳಾಗಿ ಪರ್ಚೇಸ್ ಮಾಡಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 1800 ರುಪೀಸ್ ರೇಂಜಲ್ಲಿ ಒಂದು ಸಖತ್ತಾಗಿರ್ತಕ್ಕಂಥ chiffon georgette sari madam.
Yes,
Complete yes madam, completely chiffon georgette ಇದು ನೋಡಿ ಎಲ್ಲ.
final collections sir. ನನಗೆ ಈ ದಿನದಲ್ಲಂತೂ ಯಾವ ಆಫರ್ ಕೊಡ್ತೀರಾ ಯಾವ ಆಫರ್ ಕೊಡ್ತೀರಾ ಅಂತ ಎಕ್ಸೈಟೆಡ್ ಆಗೇ ಇದೆ.
ಎಸ್ ಮೇಡಮ್. ಮೇಡಮ್ ಇನ್ನೂ ಒಂದು ಏನಂತಂದರೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಕಸ್ಟಮರ್ಸ್ಗೆ ಅಂತಂದರೆ, ನನಗೆ ಕೂಡ ಪ್ರತಿಯೊಂದು ಸ್ಟಾಕು ಕೂಡ ಫ್ರೆಶ್ ಆಗಿರುತ್ತೆ ಮೇಡಮ್.
ಎಸ್,
ಯಾವುದೂ ಕೂಡ ನಾನು ಓಲ್ಡ್ ಸ್ಟಾಕ್ ಕೊಡಲ್ಲ.
ಓಕೆ,
ಒಂದೊಂದು ಸಾರಿನೂ ಕೂಡ ಜಸ್ಟ್ ಆಗಲೇ ಪೇಪರ್ ಓಪನ್ ಮಾಡಿ ಫ್ರೆಶ್ ಆಗಿ ತೋರಿಸ್ತಾ ಇರ್ತೀನಿ. ಇದೆಲ್ಲ ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸ್ ಎಲ್ಲ ಸೂಪರಾಗಿ ಬರುತ್ತೆ. ಬೆಲೆ ಬಂದು ನಿಮಗೆ 1800 ರುಪೀಸ್ ಆಗಿದೆ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೋದು ಮೇಡಮ್. ಇದರಲ್ಲಿ ನಿಮಗೆ ಡಾರ್ಕ್ ಶೇಡ್ಸು, ಲೈಟ್ ಶೇಡ್ಸು ಎಲ್ಲ ಥರ ವೆರೈಟೀಸ್ಗಳು ಇದ್ರಲ್ಲಿ ಬಂದ್ಬಿಡುತ್ತೆ. ಐಟಮ್ ನೋಡಿ ಮೇಡಮ್ ಹೇಗಿದೆ, ಸೂಪರ್ ಇದೆ ವೆರೈಟಿ.
ಸೂಪರ್ ಆಗಿದೆ
ಉಟ್ಟರೆ ಉಟ್ಟೋರು ಕೂಡ ಅಷ್ಟೇ ಚೆನ್ನಾಗಿ ಕಾಣ್ತಾರೆ. ವೆರೈಟಿ ಆಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. 1800 ರೂಪಾಯಿ ರೇಂಜಲ್ಲಿ ಈ ಸಾರಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ಮೇಡಮ್.
ಕೊಡ್ತಾ ಅಂದ್ರೆ. ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಬರೀ 1800 ರುಪೀಸ್ಗೆ ಬ್ಯೂಟಿಫುಲ್ ಸ್ಯಾರಿ ಬೇಗ ಬೇಗ ಬಂದು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ. ಯಾಕಂದರೆ ನಿಮ್ಮ ಆಶೀರ್ವಾದಕ್ಕೋಸ್ಕರ ನಾವು ಕೂಡ ಕಾಯ್ತಾ ಇರ್ತೀವಿ. ದಯವಿಟ್ಟು ಬಂದು ಆಶೀರ್ವಾದ ಮಾಡಿ, ಸಾರಿ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.